ಒಂದ್ಸರಿ ಒಬ್ಬ ಸ್ಕೆಚ್ ಆರ್ಟಿಸ್ಟ್ ಒಂದು ಪೆನ್ಸಿಲ್ ಸ್ಕೆಚ್ ನ ಬಿಡಿಸಿ ರೋಡ್ ಮಧ್ಯದಲ್ಲಿ ಇಡ್ತಾನೆ. ಅದ್ರ ಮೇಲೆ ಬರೀತಾನೆ, ಇದರಲ್ಲಿ ಏನಾದ್ರು ತಪ್ಪಿದ್ರೆ ಅದನ್ನ ಪಾಯಿಂಟ್ ಔಟ್ ಮಾಡಿ ಅಂತ. ನೆಕ್ಸ್ಟ್ ದಿವಸ ಬಂದಾಗ ಅಲ್ಲಿ ಸ್ಕೆಚ್ಚೇ ಇರೋದಿಲ್ಲ, ಬರೀ ಸರ್ಕಲ್ಗಳು ಮತ್ತೆ ಯಾರೋ ಏನೋ ಬರ್ದಿರೋದಿರುತ್ತೆ, ಇದು ತಪ್ಪು, ಇದು ಸರಿ ಮಾಡು ಅಂತೆಲ್ಲ. ನೆಕ್ಸ್ಟ್ ದಿವಸ ಅದೇ ಸ್ಕೆಚ್ ಆರ್ಟಿಸ್ಟ್ ಅದೇ ಸ್ಕೆಚ್ ನ ಮತ್ತೆ ಬಿಡಿಸಿ ಅಲ್ಲೇ ಇಟ್ಟು ಹೋಗ್ತಾನೆ. ಈ ಸರಿ ಬರ್ದು ಹೋಗ್ತಾನೆ, ಈ ಸರಿ ಸರ್ಕಲ್ ಮಾಡಬೇಡಿ, ಪಾಯಿಂಟ್ ಮಾಡಬೇಡಿ, ರಬ್ಬರ್ ಇದೆ ಅದನ್ನ ಅಳಿಸಿ ಏನ್ ಸರಿ ಮಾಡ್ಬೋದು ಅದನ್ನ ಸರಿ ಮಾಡಿ ಅಂತ. ನೆಕ್ಸ್ಟ್ ದಿವಸ ಬಂದಾಗ ಆ ಸ್ಕೆಚ್ ಹೇಗಿತ್ತು ಹಾಗೆ ಇರುತ್ತೆ, ಒಂಚೂರು ಬದಲಾಗಿರೋದಿಲ್ಲ. ಜನಗಳು ತಪ್ಪನ್ನ ಪಾಯಿಂಟ್ ಔಟ್ ಮಾಡಬೇಕಾದ್ರೆ ಇಮಿಡಿಯೇಟ್ ಆಗಿ ಪಾಯಿಂಟ್ ಔಟ್ ಮಾಡ್ತಾರೆ. ಆದ್ರೆ ಅದನ್ನ ಸರಿ ಮಾಡಿ ಅಂತಂದಾಗ ಯಾರು ಸರಿ ಮಾಡೋದಕ್ಕೆ ಬರೋದಿಲ್ಲ. ಅವ್ರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದ್ದಾಗ ಬೇರೆಯವ್ರ ತಟ್ಟೆಯಲ್ಲಿ ಜಿರಳೆ ಬಿದ್ದಿರೋ ನೋಡಿ ಅದ್ರ ಬಗ್ಗೆ ಮಾತಾಡೋರೇ ಜಾಸ್ತಿ. ಹಾಗಂತ ಎಲ್ಲರೂ ನಿಮ್ಮ ಕೆಟ್ಟದಕ್ಕೆ ಮಾತಾಡ್ತಾರೆ, ಗೊತ್ತಿಲ್ಲದೆ ಮಾತಾಡ್ತಾರೆ ಅಂತಲ್ಲ. ಕೆಲವರು ನಿಮ್ ಬಗ್ಗೆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾತಾಡ್ತಾರೆ. ಕೆಲವರು ಆ ವಿಷಯದಲ್ಲಿ ನಿಮ್ಗಿಂತ ಜಾಸ್ತಿ ಅಚೀವ್ ಮಾಡಿ ಜಾಸ್ತಿ ತಪ್ಪು ಮಾಡಿ ಗೊತ್ತಿರುತ್ತೆ. ಅಂಥವ್ರ ಮಾತನ್ನ ಪಾಸಿಟಿವ್ ಕ್ರಿಟಿಸಿಸಮ್ ಅಂತ ತಗೊಂಡು ಅದರಿಂದ ಬೆಳೆಯೋಕಾಗುತ್ತಾ ನೋಡ್ಬೇಕು. ಕೆಲವು ಸರಿ ಏನಾಗತ್ತೆ, ನಾವು ದೊಡ್ಡೋರ್ ಮಾತು ಕೇಳಬೇಕು ಅಂತ ಎಲ್ಲರೂ ಹೇಳ್ತಾರೆ. ಯಾಕೆ? ಅವ್ರು ಯಾವಾಗ್ಲೂ ಎಲ್ಲಾನು ಸರಿಯಾಗೇ ಮಾಡ್ತಾರೆ ಅಂತಲ್ಲ, ಎಲ್ಲಾನು ಸರಿಯಾಗೇ ಗೊತ್ತಿದೆ ಅಂತಲ್ಲ. ಅವರಿಗೆ ನಮಗಿಂತ ತಪ್ಪು ಮಾಡಿ ಜಾಸ್ತಿ ಗೊತ್ತಿದೆ ಜೀವನದಲ್ಲಿ ಅಂತ. ಎಲ್ಲಾ ತಪ್ಪನ್ನು ನಾವೇ ಮಾಡಿ ಕಲಿತೀವಿ ಜೀವನದಲ್ಲಿ ಅಂತಂದ್ರೆ ಅಷ್ಟು ಟೈಮ್ ಇಲ್ಲ. ಬೇರೆಯವರಿಂದ ಕಲಿಯೋದು ಕೂಡ ಮುಖ್ಯ. ಯಾರಾದ್ರೂ ನಿಮ್ಗೆ ನಿಮ್ಗ ನಿಮ್ ಬಗ್ಗೆ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಏನಾದ್ರು ಹೇಳ್ತಾ ಇದಾರೆ ಅಂತಂದ್ರೆ, ನೀವು ಮಾಡ್ಬೇಕು ಅನ್ನೋ ವಿಷಯದಲ್ಲಿ ಜಾಸ್ತಿ ಅಚೀವ್ ಮಾಡಿದಾರೆ ಅಂತಂದ್ರೆ ಅವ್ರ ಮಾತನ್ನ ಕೇಳಿ. ಯಾರಾದ್ರೂ ಸುಮ್ನೆ ಉಡಾಫೆಗೆ ಹೇಳಬೇಕು ಅಂತ ಹೇಳ್ತಾ ಇದಾರೆ ಅಂತಂದ್ರೆ ತಲೆ ಕೆಡ್ಸ್ಕೊಬೇಡಿ, ಮುಂದಕ್ಕೆ ಹೋಗಿ ಯೋಚನೆ ಮಾಡಿ.